ಸೊ ಫ್ರೆಂಡ್ಸ್, Dharmasthala ರೀಚ್ ಆಗಾಯ್ತು. ಹೆಂಗ್ ಬರ್ತಿದೆ ನೋಡಿ ಮಳೆ, ಹೆವಿ ಮಳೆ ಬರ್ತಿದೆ. ನಮ್ಮ ಧರ್ಮನ ಯಾವತ್ತೂ ಬಿಟ್ಕೊಡ್ಬಾರ್ದು. ನ್ಯೂಸು ಸಾವಿರ ಬರ್ತದೆ. ಹೆಂಗಿರು ಇವಾಗ ಹೋಗ್ತಾ ಆನ್ the way ಗಲೀಜಾಗಲ್ವಾ? Hello friends, welcome to the another vlog. ನಾನು ನಿಮ್ಮ Vikram. ಸೊ ಇಲ್ಲಿ ನೋಡಿ, ನಾವು ರೈಡ್ ಮಾಡೋ ಕಾರ್ ಕ್ರೇಟಾ. ಸೊ ನಮ್ಮ ಫ್ರೆಂಡದ್ದು ಹರ್ಷಿತ್ ಅಂತ ಅಂದ್ಬಿಟ್ಟು. ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಧರ್ಮಸ್ಥಳಕ್ಕೆ ಹೋಗ್ತಾಯಿದ್ದೀವಿ. First day Dharmasthala, three days trip ಒಟ್ಟು. ಎಲ್ಲಿಗೆ ಹೋಗ್ತೀವಿ ಅನ್ನೋದು ಅನ್ಪ್ಲ್ಯಾಂಡು. ಫಸ್ಟು ಧರ್ಮಸ್ಥಳ ಮತ್ತು ಕುಕ್ಕೆ, ಅದಾದಮೇಲೆ ಎಲ್ಲಿಗೆ ಅಂತ ಇವಾಗವರೆಗೂ ಪ್ಲ್ಯಾನ್ ಆಗಿಲ್ಲ. ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ. ಸಕಲೇಶ್ ಇವನೇ ಹರ್ಷಿತ್, ಕಾರಿನ ಓನರ್.
ನಾನು Vikram.
ನೀನು ಹರ್ಷಿತ್ ಲೇ.
ಯಾವ ಚಿಪ್ಪಿನಲ್ಲಿ ಯಾವ ಹನಿಯು ಮುತ್ತಾಗುವುದು, ಹಲವು ಎಲ್ಲಿ ಕುಡಿಯೊಡೆಯುವುದು.
ಇಲ್ಲಿ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ, ಪಾಕ ಕೇಂದ್ರ ಅಂತ ಅಂದ್ಬಿಟ್ಟು. ಅನಿಲ್, ಏನ್ ಮಚ ಹೋಟ್ಲ್ ಹೆಸರು? ತಿಲೈ. ಓಡ್ ಬರ್ತಾನೆ ಡ್ರೈವರ್, ಡ್ರೈವರ್ ಬಂದ್ರು ಡ್ರೈವರ್. ಸೊ ಗೈಸ್, ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ ಸಕಲೇಶ್ಪುರ. ಇಲ್ಲಿಂದ ಟ್ವೆಂಟಿ ಕಿಲೋಮೀಟರ್ಸು. ಇವಾಗ ಪ್ಲ್ಯಾನ್ ಮೋಸ್ಟ್ಲಿ ಚೇಂಜ್ ಆಗ್ಬೋದು ಅನ್ಸುತ್ತೆ, ನೋಡೋಣ. ದೇವಸ್ಥಾನಕ್ಕೆ ಹೋಗ್ತೀವಾ ಇಲ್ಲ ಸಕಲೇಶ್ಪುರ ಬೆಟ್ಟದ ಭೈರೇಶ್ವರ ಹೋಗ್ತೀವಾ ಅಂತ. ನೋಡಿ, ಹೋಟ್ಲ್ ಒಳಗೆ ಬಂದರೆ ವ್ಯೂ ಹೆಂಗಿದೆ ಅಂತ. ಹಿಂಗೆ ಟರ್ನ್ ಮಾಡಿದ್ರೆ ಬ್ರೇಕ್ಫಾಸ್ಟ್ ನೋಡಿ. ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ ಬರೋಷ್ಟರಲ್ಲಿ ಮಳೆ ಹೇಗೆ ಬರ್ತಿದೆ ನೋಡಿ. ಇನ್ನೇನು ಹೊಡ್ಬೇಕು ಇಲ್ಲಿಂದ ಅಲ್ಲಿ ನಡಿಯಕ್ಕೆ ಮಳೆ ಬರ್ತೈತಿ. ಏನು ಮಾಡೋಣ, ಸಖತ್ ಮಳೆ. ಮಂಗಳೂರೆಲ್ಲ ರೆಡ್ ಅಲರ್ಟ್ ಕೊಟ್ಟಿದ್ದಾರೆ ಎಷ್ಟೊಂದು ಕಡೆ. ಶಾಲಾ ಕಾಲೇಜೆಲ್ಲ ಲೀವು. ಇಲ್ಲಿ ಈ ಕಡೆ ಅಲ್ಲಿ ನಿಂತ್ಕೊಂಬಿಟ್ಟವ್ರೆ ಸ್ಪೈಸ್ ಅಂಗಡಿ ಹತ್ರ. ನಾನು ಈ ಕಡೆ ಸ್ಟಕ್ ಆಗಿದ್ದೀನಿ. ಸೊ ಗೈಸ್, ಬ್ರೇಕ್ಫಾಸ್ಟ್ ಆಯಿತು, ಚೆನ್ನಾಗಿತ್ತು. Decent, not worst, not too good. ಒಂದು ಬ್ರೇಕ್ಫಾಸ್ಟ್, ಡೀಸೆಂಟ್ ಬ್ರೇಕ್ಫಾಸ್ಟ್ ಅಂದರೆ ಟ್ರೈ ಮಾಡ್ಬೋದು. ಇವಾಗ ನಾವು ಇಲ್ಲಿ ಯಾವುದೋ ಕಾಫಿ ಮತ್ತು ಸ್ಪೈಸ್ ಶಾಪ್ಗೆ ಹೋಗ್ತಿದ್ದೀವಿ. ಅವನು ಫ್ರೆಂಡ್ ಅನಿಲ್ ಏನೋ ತೊಗೊಬೇಕಂತೆ. ಸುಮ್ಮನೆ ಟ್ರೈ, ವಿಂಡೋ ಶಾಪಿಂಗ್ ಥರ ಹೋಗಿ ಟ್ರೈ ಮಾಡೋಣ ಅಂತ ಧರ್ಮಸ್ಥಳಕ್ಕೆ ಹೊರಟ್ವಿ. ಇಲ್ಲಿಂದ ಧರ್ಮಸ್ಥಳ ಎಷ್ಟು ಕಿಲೋಮೀಟ್ರ್ ಇದೆ? ಏಯ್ಟಿ ಕಿಲೋಮೀಟರ್ಸ್ ಏನೋ ಇರಬೇಕು. ಹೋಗೋಣ. ದರ್ಶನ ರಶ್ ಇದ್ದಾರಾ ಇಲ್ವಾ? ಮೋಸ್ಟ್ಲಿ ನನ್ನ ಅನಿಸಿಕೆ ಏನಂದರೆ ರಶ್ ಇರಲ್ಲ, ಯಾಕಂದರೆ ಇದು ಅನ್ ಸೀಸನು. ನೋಡೋಣ, ಆಮೇಲೆ ಅದು ಮುಗಿಸ್ಕೊಂಡು ಕುಕ್ಕೆಗೆ ಹೋಗ್ಬೇಕು. ಕುಕ್ಕೆಗೆ ಹೋಗೋಣ ಬನ್ನಿ. ಸೊ ಫ್ರೆಂಡ್ಸ್, Dharmasthala ರೀಚ್ ಆಗಾಯ್ತು. ಇವಾಗ ನೇತ್ರಾವತಿ ರಿವರ್ಗೆ ಬಂದಿದ್ದೀವಿ. ಸೊ ನೋಡಿ, ಕಾರ್ ಪಾರ್ಕಿಂಗ್ ಮಾಡಿ ಹಿಂಗೆ ಫುಲ್ ಮಳೆ ಬಂದಿದೆ. ವಾಟರ್ ಫ್ಲೋ ಹೆವಿ ಇದೆ. ಮಳೆ ಬರ್ತಿರೋದಕ್ಕೆ ಫ್ಲೋ ಜಾಸ್ತಿ ಇದೆ. ಸೊ ಯಾರಾದರೂ ಬಂದರೆ ಹುಷಾರಾಗಿರಿ. ನಾವು ಇವಾಗ ಇಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ದರ್ಶನಕ್ಕೆ ಹೋಗ್ತೀವಿ.
ದೇವಸ್ಥಾನಕ್ಕೆ ಬಂದಮೇಲೆ ಏನು ಮಾಡ್ತೀವೋ ಇಲ್ವೋ, ಟ್ರೆಡಿಷ್ನಲ್ ವೇರಲ್ಲಿ ಹೋಗಲೇಬೇಕು. ಪಂಚೆ ಹಾಕಿದ್ದೀನಿ. ಸೊ ಎಲ್ಲರೂ ಪಂಚೆ ಹಾಕಾಯ್ತು. ಇಲ್ಲಿ ನೋಡಿ ಅನಿಲು, ತಿಲೈ ಬ್ರೋ. ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟು? ಹನ್ನೆರಡು ಹೊತ್ತು. Thank you sir. So twelve ten ಆಯಿತು. ಇವಾಗ ಹೋಗ್ತಿದ್ದೀವಿ, ದರ್ಶನ ಮುಗಿಸ್ಕೊಂಡು ಬರ್ತೀನಿ. ಗಾಯ್ಸ್, ದರ್ಶನ ಮುಗಿಸ್ಕೊಂಡು ಬರ್ತಿದ್ದಂಗೆನೆ ಮಳೆ ನೋಡಿ ಹೆಂಗ್ ಬರ್ತಿದೆ ನೋಡಿ, ಸಖತ್ ಜೋರ್ ಮಳೆ ಇದೆ. ಗಾಯ್ಸ್, ಮಳೆ ಬರ್ತಿದೆ. ಏನು ಏನು ಹೇಳಕ್ ಟ್ರೈ ಮಾಡ್ತಿದ್ಯಾ? ಟ್ರೈ ಮಾಡು, ಹೇಳು. ಮಳೆ ಬರ್ತಿರೋದಕ್ಕೆ ಇಲ್ಲಿ ಮಂಟಪಕ್ಕೆ ಹೋಗ್ತಿದೀವಿ ನೋಡಿ. ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಹಿಂಗೆ ಬಂದ್ರೆ ಎಷ್ಟು ಜೋರ್ ಮಳೆ ಬರ್ತಿದೆ ನೋಡಿ. ಇಷ್ಟು ಜೋರ್ ಮಳೆ ಇದ್ರೂ ಚಳಿ ಆಗ್ತಿಲ್ಲ, ಅದೇ ಮ್ಯಾಟ್ರು. ಹೆಂಗ್ ಬರ್ತಿದೆ ನೋಡಿ ಮಳೆ, ಹೆವಿ ಮಳೆ ಬರ್ತಿದೆ. ಅದಕ್ಕೆ ಕ್ರೌಡ್ ಕಮ್ಮಿ ಇದೆ. ಈ ಪಾರ್ಟಿ ಮಳೆ ಬರ್ತಿರೋದಕ್ಕೇನೆ ಕ್ರೌಡ್ ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಈ ಕಡೆಗೆ ನೋಡಿ ಕ್ರೌಡ್ ಎಷ್ಟು ಜನ ಅವ್ರೆ, ಇಷ್ಟೇ. ಇವಾಗ ನಾವು ಅನ್ನದಾನಕ್ಕೆ ಹೋಗ್ಬೇಕು. ಅನ್ನದಾನಕ್ಕೆ ಹೋಗ್ಬೇಕಂದ್ರೆ ಒಂದು ಅಷ್ಟು ದೂರ ಹೋಗ್ಬೇಕು. ಸಿಕ್ಕಾಪಟ್ಟೆ ಮಳೆ ಬರ್ತಿರೋದಕ್ಕೆ ನಿಂತಿದ್ದೀವಿ. ಹೊಟ್ಟೆ ಕವ ಕವ ಅಂತೈತೆ, ಏನು ಮಾಡೋದು ಗೊತ್ತಿಲ್ಲ. ಛತ್ರಿನೂ ಕಾರಲ್ಲೇ ಬಿಟ್ಟು ಬಂದಿದ್ದೀವಿ. ಸೊ ಅನ್ನದಾನಕ್ಕೆ ಬಂದಿದ್ದೀವಿ. ಅನ್ನದಾನ ಫುಲ್ ಖಾಲಿ ಐತೆ, ಎಷ್ಟು ಖಾಲಿ ಐತೆ ನೋಡಿ. ಮೊದಲು ಬಂದ್ಬಿಟ್ಟು ಈ ಸಿಸ್ಟಮ್ ಇತ್ತು, ಕೆಳಗೆ ನೆಲದ ಮೇಲೆ ಕುತ್ಕೊಂಡು ತಿನ್ನೋದು. ಇವಾಗ ಟೇಬಲ್ ಮಾಡಿದ್ದಾರೆ. ಇದು ಇದೆ, ಅದು ಇದೆ. ಬೇಕಾದವರು ಯಾವ್ದು ಯಾವ್ದು ಕಂಫರ್ಟಬಲ್ ಇದೆಯೋ ಅದಕ್ಕೆ ಕುತ್ಕೊಬೋದು. ನಾನು ಇದು ಮೊದಲೇ ನೋಡಿದರೆ ಇಲ್ಲೇ ಕುತ್ಕೊತಿದ್ದೆ. ನಾನು ಬಂದಿದ್ದೆ, ಅಲ್ಲಿ ಎಂಟ್ರಿ ಟೇಬಲ್ ಇತ್ತಲ್ಲ, ಕುತ್ಕೊಂಡ್ಬಿಟ್ಟೆ. ಏನು ಮಾಡೋದು? ಸೊ ಫ್ರೆಂಡ್ಸ್, ದರ್ಶನ ಮುಗಿಸ್ಕೊಂಡು ಊಟ ಆಯಿತು, ಪ್ರಸಾದನೂ ತೊಗೊಂಡಾಯಿತು. ಸೊ ಇವಾಗ ಸೌತಡ್ಕ ಹೋಗ್ಬೇಕು. ಮಳೆ ಬೇರೆ ಹಿಂಗೆ ಬರ್ತಿದೆ. ಸೌತಡ್ಕ ಕಾರ್ ಹತ್ರ ಹೋಗೋದೇ ದೊಡ್ಡ ವಿಷಯ ಇವಾಗ. ಮಳೆ ನಿಂತ ಮೇಲೆ ಕಾರ್ ಹತ್ರ ಹೋಗಿ ಅಲ್ಲಿಂದ ಸೌತಡ್ಕ ಹೋಗಿ ಮೋಸ್ಟ್ಲಿ ನಾಳೆನೇ ಕುಕ್ಕೆ ಹೋಗ್ಬೇಕು ಅನ್ಸುತ್ತೆ, ನೋಡೋಣ. ಇವನೇನೋ ಹೇಳ್ತಾನೆ.
Hi friends, nothing, bye bye. ಕಾಣಿಸ್ತೀನಿ ತಾನೆ?
ವೈಟ್ ಹಾಕಿರೋದಕ್ಕೆ ಬ್ರೈಟ್ ಆಗಿ ಕಾಣ್ತಾನೆ, ಇನ್ನೇನು ಇಲ್ಲ ಅಲ್ವೇನೋ? ಇಲ್ಲಿ ಸಿಚುವೇಶನು ತುಂಬ ಪೀಸಾಗೇ ಇದೆ. ನೀವು ನ್ಯೂಸ್ ಎಲ್ಲ ನೋಡ್ಕೊಂಡು ಇಲ್ಲೆಲ್ಲ ಬರಬಾರ್ದು ಅಂತೆಲ್ಲ ಡಿಸೈಡ್ ಮಾಡ್ಕೊಳಕ್ ಹೋಗ್ಬಾರ್ದು ಅಲ್ವಾ? ಹಾಂ,
ಬಿಡಿ ಫ್ರೆಂಡ್ಸ್,
ಹಾಂ, ನಮ್ಮ ಧರ್ಮನ ಯಾವತ್ತೂ ಬಿಟ್ಕೊಡ್ಬಾರ್ದು. ನ್ಯೂಸು ಸಾವಿರ ಬರ್ತದೆ, ಸಾವಿರ ಹೋಗ್ತದೆ. ನಾವು ದೇವ್ರನ್ನ ಕೈ ಮುಟ್ಕೊಂಡು ಹೋಗ್ತಾ ಇರ್ಬೇಕು. ಏನಂತೀರಾ? ಏನಂತೀಯ ಮಚ್ಚ?
ನೀನ್ ಏನ್ ಹೇಳ್ತೀಯ ಅದೇ ಕರೆಕ್ಟ್ ಅಂತ.
ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ಮೇಲಿಂದ ಎಲ್ಲ ಗಿಡಗಳೆಲ್ಲ ಬಿದ್ದು ಕಾರ್ ಗಲೀಜಾಗ್ಬಿಟ್ಟಿತ್ತು. ಇವಾಗ ಕ್ಲೀನ್ ಮಾಡಿ ಇವಾಗ ಸೌತಡ್ಕ ಹೋಗೋಕೆ ನೋಡ್ಕೊಂಡಿದ್ವಿ. ಬನ್ನಿ ಸೌತಡ್ಕ ಹೋಗಿ ಅಟೆಂಡೆನ್ಸ್ ಹಾಕಿ ಆಮೇಲೆ ನೆಕ್ಸ್ಟ್ ಪ್ಲ್ಯಾನ್ ಏನು ಅಂತ ಗೊತ್ತಿಲ್ಲ. ಮಂಗ್ಳೂರ್ಗೆ ಹೋಗ್ತೀವ, ಸಕಲೇಶ್ಪುರಕ್ಕೆ ಹೋಗ್ತೀವ ಅಂತ ನೋಡೋಣ.
We are going to Sotadka guys.
Sowthadka ಆದಮೇಲೆ
Mangaluru.
ಮಂಗಳೂರಾ ಕನ್ಫರ್ಮ್ ಆಯ್ತಾ ಮಂಗ್ಳೂರ್ಗೆ ಹೋಗ್ತಿದ್ದೀವಿ ಅಂತ?
ಅವನ್ಗೆ ಏನಂದ್ರೆ ಮಂಗಳೂರೇ.
ಮಳೆ ಬರ್ತೈತೆ, ಮಂಗ್ಳೂರ್ಗೆ ಹೋಗೋಣ, ಹೋಗೋದು ಬೇಡ ಅಂತ ಅಂದ್ಬಿಟ್ಟು. ಏನು ಮಚ್ಚ
ನೋಡು, ಅಳ್ತಾವನು ಅವನು.
ಹೋಗ್ತಾ ಇರೋದು ಕರೆಕ್ಟಾಗಿ ಹೇಳು.
ಸೌತಡ್ಕ
ಸೌತಡ್ಕ ಆದಮೇಲೆ
ಮನೆ.
ಮನೆನಾ? ಹೊಡೆದಾಕ್ಬಿಡ್ತೀನಿ ನಿಜ ಹೇಳು. ಅವನು ಅದೇ ಅಂದ ಮನೆ ಅಂತೆ. ಸರಿ ಬರ್ರಿ ಮನೆಗೆ ಹೋಗೋಣ.
ಯಾರು?
ಅದಿ ಅಯ್ಯೋ ನಂಗೇನು ಏನು ಬ್ರಾ?
ಡೈರೆಕ್ಟ್ ಮನೆನಾ?
ಹ್ಞೂ ಮನೆ ಅಂತೆ. ಎಲ್ಲಿಗೆ ಹೋಗ್ತೀವಿ ಅನ್ನೋದು ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಲೋ ಆಯ್ತು ಬಾರೋ ಲೇ, ಸಾಕ್ ಬಾರೋ.
ಕಿರ್ಸ್ತಾವ ನೋಡಿ ಹೆಂಗೆ ಕಿರ್ಸ್ತಾವ, ನಾಯಿ ಕಿರ್ಸ್ದಂಗೆ ಕಿರ್ಸ್ತಾವ ನೋಡಿ. ಹೆಂಗಿರು ಇವಾಗ ಹೋಗ್ತಾ ಆನ್ the way ಗಲೀಜಾಗಲ್ವಾ?
ಅವನ ತಲೆನೇ ಎಲ್ಲಾಗಿರೋ
ಇವನ್ ಲಾಜಿಕ್ ಇವನ್ ಲಾಜಿಕ್ ಅರ್ಥ ಆಗ್ತಿಲ್ಲ. ಇವನ್ ಲಾಜಿಕ್ ಕೇಳಿ ಫ್ರೆಂಡ್ಸ್. ಇವಾಗ ವರ್ಷವನೇ ಇವಾಗ ಆನ್ the way ಹೋಗ್ತಾ ಇದು ಮಳೆಯಿಂದ ಬೀಳಲ್ವಾ, ಗಲೀಜ್ ಬೀಳಲ್ವಾ?
ಒರೆಸಿಲ್ಲ, ಎಲೆಗಳನ್ನ ತೆಗ್ದಿರೋ.
ಗಾಡಿ ಪಾರ್ಕ್ ಮಾಡಿ ಬಂದಾಯ್ತು. ಇಲ್ಲಿ ಪ್ರಸಾದ ತೊಗೊಂಡು ನೋಡಿ, ಸೌತಡ್ಕ ಶ್ರೀ ಮಹಾಗಣಪತಿ ಟೆಂಪಲ್ ನೋಡಿ, ಸೇವಾ ಕೌಂಟರು ಹೀಗೆ ನೋಡ್ಕೊಂಡು ಮುಂದೆ ಹೋಗ್ಬಿಟ್ಟವ್ರೆ ಅನಿಲು ತಿಲೆ ಹರ್ಷಿತು. ಸೊ ಇಲ್ಲೇ ನಿಮಗೆ ಪಂಚನೆ ಕಟ್ಕೊಬೇಕು ಅನ್ನೋದೇನಿಲ್ಲ, ಶಾರ್ಟ್ಸಲ್ಲಿ ಕೂಡ ಬರ್ಬೋದು, ನೋ ಪ್ರಾಬ್ಲಮ್. ನೋಡಿ ಮಂಗಳಾರತಿ ಆಗ್ತಿದೆ ಫ್ರೆಂಡ್ಸ್. ಇಲ್ಲಿಗೆ ಬಂದರೆ ಅವಲಕ್ಕಿ ಪ್ರಸಾದ ವೆರಿ ವೆರಿ ಫೇಮಸ್ ನೋಡಿ. ಅವಲಕ್ಕಿ ಪ್ರಸಾದ ಎಪ್ಪತ್ತು ರೂಪಾಯಿ. ಮುಂಚೆ ಕಮ್ಮಿ ಇತ್ತು ಅನ್ಸುತ್ತೆ, ನಂಗೆ ಐಡಿಯಾ ಇಲ್ಲ. ನೋಡಿ ಗಣಪತಿ ಪ್ರಸಾದ ತೊಗೊಂಡು ಇವಾಗ ಮಂಗ್ಳೂರಿಗೆ ಹೋಗ್ತಿದ್ದೀವಿ. ಮಂಗ್ಳೂರಿಗೆ ಹೋಗಿ Idol Cafe, my favourite place. ನಮ್ಮ ಪ್ಲ್ಯಾನ್ ಚೇಂಜ್ ಆಗಿ ನಾವು ಮಂಗ್ಳೂರಿಗೆ ಹೋಗ್ತಿಲ್ಲ. ಸೊ ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಬಂದಿದ್ದೀವಿ. ಆ್ಯಕ್ಚುಲಿ ಪ್ಲ್ಯಾನ್ ಚೇಂಜ್ ಆಗಿ
ಪ್ಲಾನ್ ಸ್ಪಾಯ್ಲರ್ ಬಂದು
ಹಾಂ ಹರ್ಷಿತ್ ಮಳೆ ಬರ್ತಿದೆ. ಇವಾಗ ದರ್ಶನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ಮುಗಿಸ್ಕೊಂಬಂದು ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಪ್ಲ್ಯಾನ್ಸ್ ಏನು ಅಂತ ಹೇಳ್ತೀನಿ. ಎಲ್ಲಿ ಸ್ಟೇ ಅದೆಲ್ಲ ಇನ್ನೂ ಡಿಸೈಡ್ ಮಾಡಿಲ್ಲ, ಇನ್ನೂ ಡಿಸೈಡ್ ಮಾಡಬೇಕು. ನೆಟ್ಟಿರಲಿಲ್ಲ ಆ್ಯಕ್ಚುಲಿ. ಸಖತ್ ಮಳೆ ಬರ್ತಿದೆ ಇಲ್ಲಿ ಮಾತ್ರ. ಇವಾಗ ನಿಂತಿದೆ ಕರೆಕ್ಟಾಗಿ, ನಾವು ಬರೋ ಟೈಮ್ ಕರೆಕ್ಟಾಗಿ ನಿಂತಿದೆ. ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಆ್ಯಕ್ಚುಲಿ ಮಂಗಳೂರಲ್ಲಿ ರೆಡ್ ಅಲರ್ಟ್ ಇರೋದಕ್ಕೆ ಇಲ್ಲಿ ಈ ಕಡೆ ಸರೌಂಡಿಂಗ್ಸು ಎಫೆಕ್ಟ್ ಆಗ್ತಿದೆ. ಏನಾದರೂ ರೆಡ್ ಅಲರ್ಟ್ ಇದ್ದರೆ ಆ ಥರ ಸ್ವಲ್ಪ ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ.
ದರ್ಶನ ಮುಗಿಸ್ಕೊಂಡ್ ಬಂದಿದ್ದೀವಿ.
ಹೌದಾ?
ಸೊ ಇಲ್ಲಿ ಮಳೆ ಬರ್ತಿರೋದಕ್ಕೆ
ಹಾ,
ಕಾರ್ನ್ ತಗೊಂತ ಇದೀವಿ. ಡಿಸ್ಟರ್ಬೆನ್ಸ್ ನೋಡಿ ಇಲ್ಲಿ ಪಕ್ಕದಲ್ಲಿ. ಬಿಸಿ ಬಿಸಿ ಕಾರ್ನು, ಬಿಸಿ ಬಿಸಿ ಬಜ್ಜಿ ತಿನ್ನೋಣ ಅಂದ್ರೆ ಬಜ್ಜಿ ಇಲ್ಲ, ಕಾರ್ನ್ ಮಾತ್ರ ಇದೆ.
ಏನಿಲ್ಲ, ಸುಮ್ಮನೆ ಡೌ ಮಾಡ್ತಾವನೆ.
ಸುಮ್ಮನೆ ಡೋ ಮಾಡ್ತಾನ ನೋಡಿ. ಇಂಥ ಫ್ರೆಂಡ್ ಇರಬೇಕು ಜೊತೆಗೆ ಎಂಟರ್ಟೈನ್ಮೆಂಟ್ಗೆ. ಅವಾಗ ಅವಾಗ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತಾರೆ. ಇಲ್ಲಿ ಇನ್ನೊಬ್ಬ ಅವನೇ.
ಹಾಯ್,
ಭಯ ಪಡಬೇಡಿ.
ಇದೇ ಆಯ್ತು ವಿಡಿಯೋ ನೋಡೋದು, ಆಯಿ ಮಾಡೋದಾಯ್ತು.
ಕಾಣಿಸ್ತಾನೆ ಇಲ್ಲ ನಾನು.
ನೋಡ ನೋಡ್ಕೊಂಡು ಭಯ ಪಡಬೇಡಿ.
ಏನ್ ಮಚ, ಏನ್ ಹೇಳು
ಇನ್ನೊಬ್ಬನ ತೋರಿಸ್ತಾನೆ, ಭಯ ಪಡಬೇಡಿ ಅಂತ ನೋಡಿದ್ರೆ.
ನೋಡಿ, ಅದ್ ಇವನೇ. ಇವ್ನು ನೋಡಿ ಭಯ ಪಡ್ಬೇಡಿ, ಸರಿನಾ? ಈ ಕ್ಲೈಮೇಟ್ಗೂ ಈ ವಾಟರ್ ಫ್ಲೋ ನೋಡೋದಕ್ಕೂ ಚೆನ್ನಾಗಿದೆ.
ಈಗೆಲ್ಲ ಹೋಗ್ತಾರೆ ಒಳಗಡೆ.
ಇದೇನಾದ್ರು ಗೊತ್ತಾ ಫ್ರೆಂಡ್ಸ್ ನಿಮಗೆ? ಇದು ಅದೇ ಕಲ್ ಮೇಲೆ ಕಲ್ಲಿಟ್ಟು ಇದನ್ನ ಮಾಡ್ಬಿಟ್ಟು ಹೋದ್ರೆ ಸ್ವಂತ ಮನೆ ಕಟ್ತೀವಿ ಅನ್ನೋ ಒಂದು ನಂಬಿಕೆ. ಇದು ಎಷ್ಟು ನಿಜನೋ ನನಗೆ ಗೊತ್ತಿಲ್ಲ, ನಿಮಗೆ ಬಿಟ್ಟಿರೋದು. ಇವಾಗ ಹೋಗಿ ದರ್ಶನ ಮಾಡ್ಕೊಂಬರ್ತೀವಿ. ಇದೊಂದು ಹಂಗೆ ಟೈಮ್ ಟ್ರಾವೆಲ್ ಮಾಡ್ಕೊಂಬಂದಂಗೆ ಫೀಲ್ ಆಗ್ತಿದೆ. ಇಲ್ಲೆಲ್ಲ ಫೋಟೋ ಇಡ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಒಂದು ಟೆಂತ್ ನೈನ್ತಲ್ಲಿ ನಮ್ಮ ಅಪ್ಪಗೆ ಸರ್ಪದೋಷ ಇದು ಮಾಡಕ್ಕೆ ಪೂಜೆ ಮಾಡಕ್ಕೆ ಬಂದಿದ್ವಿ ಇಲ್ಲಿ. ಫುಲ್ ಚೇಂಜ್ ಇಲ್ಲೆಲ್ಲ
ಮಾತಾಡಿದೆ, ಇದು ಜಾಸ್ತಿ ಆಯ್ತು
ಸೂಪರ್ ಆಗಿದೆ. ಇಲ್ಲೆಲ್ಲ ಇದೆಲ್ಲ ಫ್ಲೋರ್ಸ್ ಎಲ್ಲ ಫುಲ್ ಮಣ್ಣು ಮಣ್ಣು ಇರ್ತಿತ್ತು ಆ ಟೈಮಲ್ಲಿ. ಇವಾಗ ನೋಡಿದ್ರೆ ಫುಲ್ ಡೆವಲಪ್ ಮಾಡಿದ್ದಾರೆ. ಆಬ್ವಿಯಸ್ಲಿ ಡೆವಲಪ್ಮೆಂಟ್ ಆಗಲೇಬೇಕು. ನೋಡಿ ಇಲ್ಲಿ ನೋಡಿ. ಸೊ ಇಲ್ಲಿ ಡಿಸ್ಕಷನ್ಸ್ ನಡೀತಿದೆ ಅವಾಗಿಂದ. ಏನು ಡಿಸ್ಕಷನ್ಸ್ ಅಂದರೆ ಹೋಮ್ ಸ್ಟೇ, ಸಕಲೇಶ್ಪುರದಲ್ಲಿ ಎಲ್ಲಿ ಹೋಮ್ ಸ್ಟೇ ಮಾಡಬೇಕು ಅನ್ನೋದು ಒಂದು ಡಿಸ್ಕಷನ್ ನಡೀತಿದೆ.
ಸಿ, ಇದು ಕಂಪ್ಲೀಟ್ಲಿ ಅನ್ಪ್ಲಾನ್ ಟ್ರಿಪ್. ಸೊ ಎಲ್ಲ ಆನ್ the way plan ಮಾಡ್ಕೊಂಡು ಹೋಗ್ತಾ ಇದೀವಿ.
ಎಸ್, ನಾನು ಹೇಳ್ದಂಗೆ ಕಂಪ್ಲೀಟ್ಲಿ ಅನ್ಪ್ಲ್ಯಾನ್ಡ್ ಟ್ರಿಪ್. ಸೊ ದೇವಸ್ಥಾನ ಮಾತ್ರನೇ ಪ್ಲ್ಯಾನ್ಡ್. ಇವಾಗ ಫಸ್ಟು ನಾನು ಮಂಗಳೂರು ಅಂತಂದೆ, ಆಮೇಲೆ ಕುಕ್ಕೆಗೆ ಬಂದಿದ್ದೀನಿ. ಕುಕ್ಕೆಯಿಂದ ಇವಾಗ ಕಂಪಲ್ಸರಿ ಸಕಲೇಶ್ಪುರನೇ. ಸಕಲೇಶ್ಪುರದಲ್ಲಿ ಎಲ್ಲಿ ರೂಮ್ ಸ್ಟೇ, ಹೋಮ್ ಸ್ಟೇ ಅಂತ ಒಂದು ಸರ್ಚ್ ಮಾಡ್ತಾ ಇದೀವಿ. ಸರ್ಚ್ ಮಾಡಿ ಮಾತಾಡ್ತಿದ್ದೀವಿ. ವಿತ್ ಬ್ರೇಕ್ಫಾಸ್ಟು, ಲಂಚು ಎಲ್ಲ ಸೇರಿ ಮಾತಾಡ್ತಿದ್ದೀವಿ. ನೋಡೋಣ ಯಾವುದು ಬೆಸ್ಟಾಗಿ ಸಿಗುತ್ತೋ ಅದು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಸರ್ಪದೋಷ ಯಾಗ ಬಂದ್ಬಿಟ್ಟು ಇಲ್ಲಿ ಮಾಡ್ತಾರೆ. ಆ್ಯಕ್ಚುಲಿ ನಿಮಗೆ ಅಲ್ಲಿ ಕಾಣ್ತಿದೆ. ಸೊ ಹಿಂಗೆ ಬಂದರೆ ಇಲ್ಲಿ ದರ್ಶನ ಮಾಡ್ಕೊಂಡು ಹಿಂಗೆ ಹೋಗ್ಬೇಕು. ಸೊ ಇದೊಂದು ಟೂ ಡೇಸ್ ಪ್ಲ್ಯಾನ್ ಏನೋ ಇದೆ ಫ್ರೆಂಡ್ಸ್ ಅವಾಗ ಬಂದಾಗ. ಸೊ ನಮ್ಮದೊಂದು ರೂಮ್ ಫಿಕ್ಸ್ ಆಯಿತು. ರೂಮ್ ಅಂತೀನಿ, home stay home stay fix ಆಗಿದೆ. ಹೆಸರು ಮರ್ತೋಗ್ಬಿಟ್ಟಿದ್ದೀನಿ. ಬನ್ನಿ ಡೈರೆಕ್ಟಾಗಿ ಅಲ್ಲಿಗೆ ಹೋಗಿ ನಿಮಗೆ ಯಾವ ಹೋಮ್ ಸ್ಟೇ ಬುಕ್ ಮಾಡಿದ್ದೀವಿ, ಯಾವ ಪ್ರೈಸಿಗೆ ಬುಕ್ ಮಾಡಿದ್ದೀವಿ. ಕುಕ್ಕೆಯಿಂದ ಇವಾಗ ಸಕಲೇಶ್ಪುರಕ್ಕೆ ಹೋಗ್ತೀವಿ. ಮಚ್ಚ, ಯಾವುದು ಹೋಮ್ ಸ್ಟೇ ಹೆಸರು?
Green grass.
Green grass ಅಂತ ಅಂದ್ಬಿಟ್ಟು. ಸೊ ಆವಾಗಲೇ ಮರ್ತೋಗಿದೆ ಹೆಸರು. ಆ ತೌಸಂಡ್ ರುಪೀಸ್ಗೆ ಪರ್ ನೈಟ್, ಆ ತೌಸಂಡ್ ರುಪೀಸ್ಗೆ ಹೆಂಗಿದೆ ಹೋಮ್ ಸ್ಟೇ ಹೇಗಿದೆ ನಾನು ನಾಳೆ ತಿಳಿಸ್ತೀನಿ. ನಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ಕೊತಾ ಇದ್ದೀನಿ. ಇವತ್ತು ಬರೀ ಟೆಂಪಲ್ಸ್ ವ್ಯೂಸ್ ಆಗಿರುತ್ತೆ ನಿಮಗೆ, ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಡೇ ಯಾವತ್ತಿದ್ರು ಟೆಂಪಲ್ಸೇ.
ಆ, ಅದು ಇಲ್ಲಿ ಬರ್ದೈತೆ ಮಚ್ಚ, ಕರೆಕ್ಟಾಗಿ ಕಾಣ್ತಾ ಇದ್ದೀರಾ? ಸೊ ಫ್ರೆಂಡ್ಸ್, ಇಲ್ಲಿಂದ ಕುಕ್ಕೆಯಿಂದ ನಾನು ಮುಗಿಸ್ಕೊತಾ ಇದ್ದೀನಿ ಈ ವಿಡಿಯೋನ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು Vikram. ಸೊ ವ್ಲಾಗ್ ಚೆನ್ನಾಗಿದ್ದರೆ ಪ್ಲೀಸ್ do subscribe. ನಾಳೆ ಇನ್ನೊಂದು ವ್ಲಾಗ್ ಬರುತ್ತೆ, ಸಕ್ಸಿ ಸಕಲೇಶ್ಪುರ ವ್ಲಾಗ್, ಅದನ್ನು ನೋಡಿ without miss. Bye bye, see you.